ಚಂದ್ರ ಬೆಳಕಿನ ನಡುವೆ ನಿನ್ನ ನೆರಳು ಕಂಡೆ, ಕನಸಿನ ಲೋಕದಲ್ಲಿ ನೀನು ಜೊತೆ ನಿಂತೆ, ಮಾತನಾಡದೆ ನಿನ್ನ ಹತ್ತಿರ ಬಂದು ನಿಂತೆ. ಕಣ್ಣು ತೆರೆದ ಕ್ಷಣಕ್ಕೆ ಒಂಟಿತನವೇ ಸಿಕ್ಕಿತು, ಕಣ್ಣು ತೆರೆದ ಕ್ಷಣಕ್ಕೆ ಒಂಟಿತನವೇ ಸಿಕ್ಕಿತ್ತು. ನಿದ್ರೆಯಲ್ಲೂ ನಿನ್ನ ಹೆಸರು ಹೃದಯ ಹಾಡುತ್ತಿದೆ, ಎಚ್ಚರವಾದಾಗ ಮೇಲೂ ಅದೇ ಧ್ವನಿಯ ಕಾಣುತ್ತಿದೆ, ಎಚ್ಚರವಾದಾಗ ಮೇಲೂ ಅದೇ ಧ್ವನಿ ಕಾಡುತ್ತಿದೆ. ಕನಸಲ್ಲಿ ಸಿಕ್ಕ ಸಂತೋಷ ಕ್ಷಣ ಮಾತ್ರ ಆಯಿತು, ಬೆಳಗಿನ ಬೆಳಕಲ್ಲಿ ನೋವನ್ನು ಕೈ ಸಾರಿತ್ತು, ಬೆಳಗಿನ ಬೆಳಕಲ್ಲಿ ನೋವನ್ನು ಕೈ ಸಾರಿತ್ತು. ಬರಲಿಲ್ಲ ನೀನು ನಿಜವಾಗಿ ನನ್ನ ಜೀವಕ್ಕೆ, ಕನಸಲ್ಲಾದರೂ ಬಂದೆ ಮನಸ್ಸಿನ ಒಳಗೆ ನೀನು. ಇವತ್ತು ನಿದ್ರೆ ಬಂದರೆ ಅದೇ ಆಸೆ ಇವತ್ತು ನಿದ್ದೆ ಬಂದರೆ ಅದೇ ಆಸೆ ನಾನು. ಒಮ್ಮೆ ಮತ್ತೆ ಕನಸಿನಲ್ಲಿ ಕಾಣಿಸಿಕೊಳ್ಳು ಗೆಳತೀನಿ, ಒಮ್ಮೆ ಮತ್ತೆ ಕನಸಿನಲ್ಲಿ ಕಾಣಿಸಿಕೋ ಗೆಳತೀನಿ.
Thank you so much all guys, ನಮ್ಮ ಒಂದು ವಿಡಿಯೋ ಸಂಪೂರ್ಣವಾಗಿ ಕೇಳೋದಕ್ಕೆ ಧನ್ಯವಾದಗಳು ಅಂತ. ಹಾಗೆ ನೋಡಿ ಫ್ರೆಂಡ್ಸ್, ಈ ಸಾಂಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮೆಲ್ಲರ ಒಂದು ಸಪೋರ್ಟ್ ನಮಗಿರಲಿ ಅಂತ ಹೇಳ್ತಾ, ಹಾಗೆ ನಮ್ಮ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ಅಂತ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪ್ರತಿದಿನ ಒಂದೊಂದು ಸಾಂಗ್ ನಾನು ಬೆಳಗ್ಗೆ 7 ಗಂಟೆಗೆ ರಿಲೀಸ್ ಆಗ್ತದೆ. ಹಾಗೆ ನೋಡಿಪ್ಪ, ನಿಮ್ಮೆಲ್ಲರ ಒಂದು ಬೆಂಬಲದಿಂದ ಬಡ ಹುಡುಗನ್ನು ಬೆಳೆಸಿ ಅಂತ ಹೇಳ್ತಾ, ಹಾಗೆ ಆದಷ್ಟು ನಮ್ಮ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಇದರೊಳಗೆ ಮ್ಯೂಸಿಕ್ ಇಲ್ಲ, ನಿಮಗೆ ಕೇಳೋಕೆ ಇದೊಂದು ಸ್ವಲ್ಪ ಪ್ರಾಬ್ಲಮ್ ಆಗುವುದು. ಅಂದರೂ ಸ್ವಲ್ಪ ನಮ್ಮ ಒಂದು ಧ್ವನಿ ಹೇಗಿದೆ ಕೇಳಿ, ಯಾವ ಥರ ತಪ್ಪಾಗಿದೆ ಅಂತೇಳಿ ಒಂದು ಸ್ವಲ್ಪ ಕಮೆಂಟ್ ಮಾಡಿ ಹೇಳಿ. ನಿಮ್ಮ ತಪ್ಪುಗಳನ್ನು ಹುಡುಕಿ ಹೇಳಿದಾಗ ನಮಗೆ ಒಂದು ಸ್ವಲ್ಪ ತಿದ್ದುಪಡಿ ಆಗುತ್ತೆ. ಮತ್ತೆ ಸಿಗೋಣ ಒಂದು ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ ಧನ್ಯವಾದಗಳು.